ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸಿಂಪಲಾಗಿ ಪಾಲಕ್ ಪನ್ನೀರ್ ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಹಾಗೆ ಟೇಸ್ಟಾಗೂ ಇರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ ಚಪಾತಿ ಜೊತೆ ತಿನ್ನೋಕೆ. ಮೊದಲಿಗೆ ನೀರು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಟೇಸ್ಟು ಹಂಗೆ ಇರುತ್ತೆ ನೋಡಿ. ಒಂದು 5 ನಿಮಿಷ ಬೆಂದರೂ ಸಾಕು. ಈಗ ಬೆಂದೈತೆ ನೋಡಿ ಫ್ರೆಂಡ್ಸ್, ಇಷ್ಟು ಬೆಂದು ಸಾಕಾಗುತ್ತೆ. ಇಷ್ಟು ಅತಿ ಜಾಸ್ತಿನೂ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ. ಅಷ್ಟರೊಳಗಡೆ ಮಸಾಲೆ ಹುರ್ಕೊಬಿಡೋಣ. ಒಂದು ಸ್ವಲ್ಪ ಎಣ್ಣೆ, 2 ಚಕ್ಕೆ ಹಾಕೋತಾಯಿದ್ದೀನಿ ನಾನು, ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂತ. 2 ಲವಂಗ, ಒಂದು ಸ್ವಲ್ಪ ಜೀರಿಗೆ, ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು, ಒಂದು 3 ಟೊಮೊಟೊ, ಸ್ವಲ್ಪ ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಎಲ್ಲ ಒಂದು ಸ್ವಲ್ಪ ಫ್ರೈ ಆಗೈತೆ. ಫ್ರೈ ಆದಮೇಲೆ ಜಾರ್ಗೆ ಹಾಕ್ಕೊಂಡು ಅದು ಮಸಾಲೆನ ರುಬ್ಕೊಬಿಡೋಣ. ಇದ್ರ ಜೊತೆ ಒಂದು 4 ಮೆಣಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ ನಾನು. ನೋಡಿ, ಗ್ರೈಂಡ್ ಆಗೋೈತೆ. ಸ್ವಲ್ಪ ಎಣ್ಣೆ ಹಾಕೋತಾಯಿದ್ದೀನಿ. ಪನ್ನೀರು ಒಂದು ಸ್ವಲ್ಪ ಕ್ರಿಪ್ಸಿಯಾಗಿ ಬರಬೇಕು ಅಂದರೆ ಅದು ಎಣ್ಣೆ ಹಾಕ್ಕೊಂಡೇ ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ. ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ಅದು ಬೆಂದೋಗ್ಬಿಡುತ್ತೆ ಬೇಗ. ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅದು. ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ನೋಡಿ, ಎರಡು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ ನಾನು. ಎರಡು ಕಡೆಯೂ ಬೇಯಬೇಕು ಆ ಥರ. ನೋಡಿ, ಬ್ರೌನ್ ಥರ ಆಗೈತೆ ಇವಾಗ. ಈ ಥರ ಇರಬೇಕು. ಪಾಲಕ್ ಒಳಗಡೆ ಹಾಕಿದ್ರೆ ಇದು ಬೆಂದೋಗಬಾರ್ದು ಬೇಗ ಅಂತ ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋದು. ನೋಡಿ, ಸ್ವಲ್ಪ ಅದೇ ಎಣ್ಣೆ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಡಿಸಿಟ್ಟಿದ್ವಲ್ಲ ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಒಂದು 10-15 ನಿಮಿಷ ಬೇಯಬೇಕಿದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಡೋಣ. ಏನು ಒಂದು 15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ರೆಡಿಯಾಗೈತೆ ಅದು. ಇದ್ರೊಳಗಡೆ ನಾವು ಪನ್ನೀರ್ ಹಾಕೋತಾ ಇದ್ದೀನಿ ನಾನು. ನೋಡಿ, ಪನ್ನೀರ್ ಹಾಕಿದ್ಮೇಲೆ ಒಂದು 10 ನಿಮಿಷ 5 ನಿಮಿಷ ಬೇಯಿಸ್ಕೋಬೇಕು ಅದು ಮಸಾಲೆನ. ಟೇಸ್ಟಾಗಿರುತ್ತೆ, ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಅದು. ಗಟ್ಟಿಯಾಗಿದ್ದರೆ ಚಪಾತಿಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ನೋಡಿ, ಇವಾಗ ಬೆಂದೈತೆ, ಇದು ಗಟ್ಟಿಯಾಗೈತೆ ಮಸಾಲೆ ರೆಡಿ. ಪಾಲಕ್ ಪನ್ನೀರು ರೆಡಿಯಾಗೈತೆ. ಚಪಾತಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಚಪಾತಿನೂ ಕೂಡ ಮಾಡ್ಕೊಂಡಿದ್ದೀನಿ. ಪಾಲಕ್ ಪನ್ನೀರ್ ಮಾಡಿದ್ಮೇಲೆ ಚಪಾತಿ ರೆಡಿಯಾಗಿರಬೇಕು ಟೇಸ್ಟಾಗಿ. ಅದೇ ಕಾಂಬಿನೇಷನ್ ಅದು ಚಪಾತಿಗೆ. ಅದರಿಂದ ಚಪಾತಿ ಕೂಡ ಮಾಡ್ಕೊತಾಯಿದ್ದೀನಿ ನಾನು. ಇವತ್ತಿನ ರೆಸಿಪಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಾಮೆಂಟ್ ಮೂಲಕ ತಿಳಿಸಿ. Bye friends.